ಇಂದಿನ ಸಭೆಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜನೀಯ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಪಡಬೇಕು. ಹಾಗೆಯೇ ಈ ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ ವಾಸವಮ್ಮ ಮಾತೆಯ ಪಾದಾರವಿಂದಗಳಿಗೆ ಪಡಬೇಕು. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಯಾಕೆ ಸೇರಿದ್ದೀವಿ ಅಂತ ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಬಹುಶಃ ಜಗತ್ತಿನಲ್ಲಿ ಅತಿ ದೀರ್ಘಕಾಲ ಹೋರಾಟ ಯಾವುದಾದ್ರೂ ಇತ್ತು ಅಂತ ಹೇಳಿದ್ರೆ ಅದು ಅಯೋಧ್ಯೆಯ ರಾಮ ಜನ್ಮಭೂಮಿಯ ಹೋರಾಟ. ಒಂದು ಯುದ್ಧ ಸಾವಿರದ ಐದುನೂರ ಇಪ್ಪತ್ತಾರು ಮಾರ್ಚ್ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಏನು ಪಾಣಿಪತ್ ಕದನ ನಡೀತು. ಆ ಪಾಣಿಪತ್ ಕದನ ಈ ದೇಶಕ್ಕೆ ಆಕ್ರಮಣಕಾರಿಯಾಗಿ ಬಂದಿರತಕ್ಕಂಥ ಅವತ್ತಿನ ಕಾಬೂಲಿನ ರಾಜನಾಗಿರ್ತಕ್ಕಂಥ ಬಾಬರು ಮತ್ತು ದೆಹಲಿಯ ಸುಲ್ತಾನ್ ಆಗಿರ್ತಕ್ಕಂಥ ಇಬ್ರಾಹಿಂ ಲೋಧಿಯ ಮಧ್ಯದಲ್ಲಿ ನಡೆಯಿತು. ಹಾಗೆ ನೋಡಿದ್ರೆ ಇಬ್ರಾಹಿಂ ಲೋಧಿಯ ಸೈನ್ಯ ಬಹಳ ದೊಡ್ಡ ಸೈನ್ಯ ಇತ್ತು. ಬಾಬರ್ನ ಸೈನ್ಯ ಅವನಿಗೆ ಹೋಲಿಕೆ ಮಾಡಿದರೆ ಸುಮಾರು ಒಂದು ಮೂವತ್ತು ಸಾವಿರ ಸೈನ್ಯ ಇರುವಂಥದ್ದು. ಹೇಳಿದ್ರೆ ಆ ಯುದ್ಧದಲ್ಲಿ ಬಾಬರ್ ಗೆಲ್ತಾನೆ, ಇಬ್ರಾಹಿಂ ಲೋಧಿ ಸೋತರು. ಬಹುಶಃ ಆ ಬಾಬರ್ನ ಏನು ಗೆಲುವಿದೆಯೋ ಅದು ಈ ದೇಶದ ಕರಾಳ ಇತಿಹಾಸಕ್ಕೆ ನಾಂದಿಯಾಗುತ್ತೆ. ಇದು ಮೊದಲನೇದು. ಇದೆಲ್ಲ ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ. ಪೂಜೆನ ಮಾಡ್ಕೊಂಡು ಬರ್ತಿದ್ರು, ತಮ್ಮ ಶ್ರದ್ಧೆಯನ್ನು ಪ್ರಕಟೀಕರಣ ಮಾಡ್ತಿದ್ರು. ಆ ಎಲ್ಲ ಶ್ರದ್ಧಾ ಬಿಂದು ಆಗಿರ್ತಕ್ಕಂಥ ಅಯೋಧ್ಯೆಯ ರಾಮ ಜನ್ಮಸ್ಥಾನದ ಮಂದಿರವನ್ನ ಮೀರ್ ಬಾಕಿ ಹೊಡೆದು ಹಾಕಿ ಅದೇ ಅವಶೇಷಗಳನ್ನು ತಗೊಂಡು ಅದೇ ಜಾಗದಲ್ಲಿನೇ ಅವನು ಅಲ್ಲಿ ಒಂದು ಮಸೀದಿಯನ್ನು ಕಟ್ಟುತ್ತಾನೆ. ಅದು ಆಕ್ಚುಲಿ ಹಾಗೆ ನೋಡಿದ್ರೆ ಬಾಬ್ರಿ ಮಸೀದಿ ಅಲ್ಲ, ಬಾಬರನ ಇತಿಹಾಸ ಆತ್ಮಕಥೆ ಏನು ಬಾಬ್ರಿ ಅಂತಕ್ಕಂಥ ಒಂದು ಏನು ಪುಸ್ತಕ ಬರೆದಿದ್ದಾನೆ, ಅದರಲ್ಲಿ ಅದು ಜನ್ಮಸ್ಥಾನ ಮಸ್ಜಿದ್ ಅಂತ ಇರುವಂಥದ್ದು. ಆ ಜನ್ಮಸ್ಥಾನದಲ್ಲಿ ಯಾವ್ದು ಹಾಗಿದ್ರೆ ಅದು ಅಯೋಧ್ಯೆಯ ಪುರುಷೋತ್ತಮ. ವರ್ಷಗಳ ಕಾಲ ನಿರಂತರವಾಗಿರ್ತಕ್ಕಂಥ ಹೋರಾಟ ನಡೆಯಿತು. ಅದಾದ ಎರಡೇ ವರ್ಷದಲ್ಲಿ ಸಾವಿರದ ಐನೂರ ಮೂವತ್ತರಲ್ಲಿ ಸ್ವಾಮಿ ಮಹೇಶ್ವರಾನಂದ ಮಹಾರಾಜ್ ಅಂತಕ್ಕಂಥವರ ನೇತೃತ್ವದಲ್ಲಿ ಅಯೋಧ್ಯೆಯ ರಾಮ ಜನ್ಮಭೂಮಿಯ ಮುಕ್ತಿಗಾಗಿ ಹೋರಾಟವನ್ನು ಆರಂಭ ಮಾಡ್ತಾರೆ.
ಹೀಗೆ ನಡೆದಿರ್ತಕ್ಕಂತಹ ಒಂದು ಐದುನೂರು ವರ್ಷಗಳ ಕಾಲದ ಈ ಒಂದು ಹೋರಾಟ ಏನಿದೆಯಲ್ಲ, ಇದು ಜಗತ್ತಿನ ಇತಿಹಾಸದಲ್ಲಿ ಇಷ್ಟು ದೀರ್ಘಕಾಲ ಯಾವ ಹೋರಾಟವೂ ನಡೆದಿಲ್ಲ. ಬಹುಶಃ ನಾವೆಲ್ಲರೂ ಹೆಮ್ಮೆ ಪಡಬೇಕು, ಇಷ್ಟೊಂದು ದೀರ್ಘವಾಗಿ ಹೋರಾಟ ಮಾಡುವಂತ ಶಕ್ತಿ ಈ ಹಿಂದೂ ಸಮಾಜಕ್ಕಿದೆ ಅಂತ ಹೇಳಿದ್ರೆ ಅದು ಬಹುಶಃ ನಾವೇನು ಆರಾಧನೆ ಮಾಡ್ಕೊಂಡು ಬಂದಿದ್ದೀವಿ. ಇರ್ಬೋದು, ಪಂಥಗಳಿರ್ಬೋದು, ಮತಗಳಿರ್ಬೋದು, ಬೇರೆ ಬೇರೆ ಇರ್ಬೋದು. ಆದ್ರೆ ಅವರೆಲ್ಲರ ಆರಾಧನೆ ವಿಧಾನಗಳು, ಪೂಜಾ ವಿಧಾನಗಳು ಬೇರೆ ಬೇರೆ ಆಗಿದ್ದಾಗಲೂ ಕೂಡ ಈ ಹಿಂದೂ ಭಾವನೆ ಅಂತಕ್ಕಂಥದ್ದು ಏನಿದೆಯೋ ಇದೆಲ್ಲವೂ ನಮ್ಮನ್ನು ಒಗ್ಗಟ್ಟಾಗಿ ಇಂಥ ಅನೇಕ ಹೋರಾಟಗಳಿಗೆ ಕಾರಣ.